ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಾನು ಯಾರು, ನನ್ನ ಹೆಸರೇನು, ನನ್ನ ಊರು ಯಾವುದು ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮಿಲಿಗೆ ಹೊಸ ವರುಷದ ಶುಭಾಶಯಗಳು ಸ್ನೇಹಿತರೆ. ನಿಮ್ಮ ಆಸೆ ಕನಸು ಎಲ್ಲರ ಏನು ಆಸೆ ಕನಸುಗಳೆಲ್ಲ ಈಡೇರಲಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನನ್ನ ಹೆಸರು ಸುಪ್ರೀತಾ. ನಾನಿರೋದು ಮೂಡಬಿದ್ರಿ. ಮೂಡಬಿದ್ರಿ ಸಿಟಿಯಲ್ಲಿರೋದು. ನನ್ನ ಮನೆಗೂ ಮೂಡಬಿದ್ರಿಗೂ ಒಂದು ಅರೌಂಡ್ 2.5ರಿಂದ 3 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಅಷ್ಟೇ, ದೂರ ಏನಿಲ್ಲ, ಹತ್ತಿರ. ನಾನು ಇರೋದು ಸಿಟಿಯಲ್ಲಿ, ಏನು ಹಳ್ಳಿಯಲ್ಲಿ ಇರೋದಲ್ಲ ಸ್ನೇಹಿತರೆ. ನನಗೆ ಇಬ್ಬರು ಮಕ್ಕಳಿದ್ದಾರೆ, ಪುಟ್ಟ ಮಕ್ಕಳಿದ್ದಾರೆ. ಒಬ್ಬನಿಗೆ 9 ವರ್ಷ, ಇನ್ನೊಬ್ಬನಿಗೆ 6 ವರ್ಷ. ಇಬ್ಬರು ಕೂಡ ಸ್ಕೂಲಿಗೆ ಹೋಗ್ತಾರೆ. ಇನ್ನು ಹಸ್ಬೆಂಡ್ ವರ್ಕಿಗೆ ಹೋಗ್ತಾರೆ. ನಾವು ಮನೇಲಿ ನಾಲ್ಕೇ ಜನ ಇರೋದು. ಮತ್ತು ನನ್ನ ಅಮ್ಮ ಯಾವಾಗಲೂ ಒಮ್ಮೆ ಬರ್ತಾರೆ. ತಿಂಗಳಲ್ಲಿ ಅಥವಾ 2 ತಿಂಗಳಿಗೊಮ್ಮೆ ನನ್ನ ಅಮ್ಮ ಬಂದರೆ ನನ್ನ ಜೊತೆ ಸ್ವಲ್ಪ ದಿನ ಇದ್ದು ಅವರ ಮನೆಗೆ ಹೋಗ್ತಾರೆ ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ತುಂಬ ಜನ ಮೇಡಮ್ ನೀವು ಯಾರು, ನಿಮ್ಮ ಹೆಸರೇನು, ನೀವು ಎಲ್ಲಿ ಇರೋದು ಅಂತ ಹೇಳಿ ತುಂಬ ಜನ ತುಂಬ ವೀಡಿಯೋದಲ್ಲಿ ಕೇಳಿದರೆ ಸ್ನೇಹಿತರೆ. ನಾನು ಎಲ್ಲಿ ಕೂಡ ನನ್ನ ಮುಖವನ್ನು ರಿವೀಲ್ ಮಾಡಲಿಲ್ಲ. ನಾನು ಮೊದಲೆಲ್ಲ ಕೇಳುವಾಗ ನಾನು ಮಂಗಳೂರು ಅಂತ ಹೇಳ್ತಾ ಇದ್ದೆ. ಯಾಕಂತ ಹೇಳಿದರೆ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಬೇಗನೆ ರಿವೀಲ್ ಮಾಡೋದು ಬೇಡ ಅಂತ ಹೇಳಿ ನಾನು ಮಂಗಳೂರು ಅಂತ ಹೇಳಿದ್ದೇನೆ. ಮಂಗಳೂರೇನು ನಮಗೆ ತುಂಬ ಏನೂ ದೂರ ಇಲ್ಲ. ಮಂಗಳೂರು ಮತ್ತು ಮೂಡುಬಿದ್ರಿಗೆ ಇರೋದು ಒಂದು ಅರೌಂಡ್ ನಿಮಗೆ 1 ಗಂಟೆಯ ಜರ್ನಿ ಅಷ್ಟೇ, ಏನು ತುಂಬ ಏನಿಲ್ಲ. ನಮಗೆ ಮಂಗಳೂರು ಮತ್ತು ಮೂಡಬಿದ್ರಿ ಅದು ದಕ್ಷಿಣ ಕನ್ನಡದಲ್ಲೇ ಇರೋದು. ಹಾಗಾಗಿ ನಾನು ಮಂಗಳೂರು ಅಂತ ಹೇಳ್ತಾ ಇದ್ದೆ ಸ್ನೇಹಿತರೆ. ಕೆಲವರಿಗೆ ಮೂಡಬಿದ್ರಿ ಅಂತ ಹೇಳಿದರೆ ಗೊತ್ತಾಗೋದಿಲ್ಲ, ಹಾಗಾಗಿ ಮಂಗಳೂರು ಅಂತ ಹೇಳಿದರೆ ತಟ್ಟನೆ ಅಂತ ಗೊತ್ತಾಗ್ತದೆ. ಅದಕ್ಕೋಸ್ಕರ ನಾನು ಮಂಗಳೂರು ಅಂತ ಹೇಳ್ತಾ ಇದ್ದೆ ಸ್ನೇಹಿತರೆ. ಇಷ್ಟೇ. ನಾನು ವಾಸವಾಗಿರುವುದು ಮೂಡಬಿದ್ರಿಯಲ್ಲಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ನನ್ನ ಚಾನಲ್ ಹೆಸರು Shresta Family KS. ಸ್ನೇಹಿತರೆ, ಶ್ರೇಷ್ಠ ಅಂತ ಯಾರು ಅಂತ ನಿಮಗೆ ಅನ್ನಿಸ್ಬೋದು. ನಾನೀಗ ನನ್ನ ಹೆಸರು ಏನು ಅಂತ ರಿವೀಲ್ ಮಾಡಿದೆ. ಶ್ರೇಷ್ಠ ಅಂತ ಹೇಳಿದರೆ ಸ್ನೇಹಿತರೆ, ನಂದು ನನ್ನ ಹಸ್ಬೆಂಡಿದು ಕನಸಿನ ಮನೆಯ ಹೆಸರು ಸ್ನೇಹಿತರೆ. ನಾವು ಮನೆ ಕಟ್ಟಿ 2 ವರ್ಷ ಆಯಿತು. ಅದರ ಹೆಸರು ಶ್ರೇಷ್ಠ. ಮನೆಯ ಹೆಸರು ನಮ್ಮದು ಶ್ರೇಷ್ಠ ಅಂತ ಇಟ್ಟಿದ್ದೇವೆ. ನಾವು ಮನೆ ಕಟ್ಟುವಾಗ ತುಂಬ ಡಿಸ್ಕಸ್ ಮಾಡಿದ್ದೇವೆ ಯಾವ ಹೆಸರು ಇಡುವ ಅಂತ ಹೇಳಿ. ಆವಾಗ ನಮಗೆ ಶ್ರೇಷ್ಠ ಅಂತ ಹೆಸರು ತುಂಬ ಮೀನಿಂಗ್ಫುಲ್, ಅಂದರೆ ಅರ್ಥಪೂರ್ಣವಾದಂತಹ ಹೆಸರು, ಮನೆಗೆ ತಕ್ಕಂತೆಯ ಹೆಸರು ಇಡಬೇಕಂತ ಅನ್ನೋದು ನಮ್ಮ ಒಂದು ಯೋಚನೆ ಇತ್ತು. ಹಾಗಾಗಿ ನಾವು ಶ್ರೇಷ್ಠ ಅಂತ ಇಟ್ವಿ. ನನಗೆ ಒಂದು YouTube channel ಮಾಡಬೇಕು ಅಂತ ಹೇಳೋದು ನನ್ನ ಒಂದು ಕನಸಾಗಿತ್ತು. ಆ ಕನಸಿಗೊಂದು ಚೆನ್ನಾಗಿರುವಂಥ ಹೆಸರು ಇಡಬೇಕಲ್ಲ, ನನ್ನ ಹೆಸರು ಇಡಲಿಕ್ಕೆ ನನಗೆ ಇಷ್ಟ ಇರಲಿಲ್ಲ. ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರ ಮಕ್ಕಳ ಹೆಸರು ಒಬ್ಬರ ಇಟ್ಟರು ಇನ್ನೊಬ್ಬನಿಗೆ ದೊಡ್ಡದಾಗುವಾಗ ಬೇಜಾರಾಗ್ತದೆ. ಅದಕ್ಕೋಸ್ಕರ ಆ ಮಕ್ಕಳ ಹೆಸರನ್ನು ನಾನು ಚಾಯ್ಸ್ ಮಾಡಿಲ್ಲ. ಅದಕ್ಕೋಸ್ಕರ ನನ್ನ ಕನಸಿನ ಮನೆಯ ಹೆಸರನ್ನೇ ನಾನು ಚಾಯ್ಸ್ ಮಾಡಿಕೊಂಡು ಶ್ರೇಷ್ಠ ಅಂತ ಇಟ್ಟೆ ಸ್ನೇಹಿತರೆ. KS, K ಅಂತ ಹೇಳಿದರೆ ನನ್ನ ಹಸ್ಬೆಂಡ್ ಹೆಸರು, ಅವರ ಕೀರ್ತಿ ಪ್ರಸಾದ್ ಅಂತ ಅವರ ಹೆಸರು. ಆಗ S ಅಂತ ಹೇಳಿದರೆ ನನ್ನ ಹೆಸರು ಸುಪ್ರೀತಾ ಅಂತ. ನಮ್ಮಿಬ್ಬರ ಮೊದಲ ಅಕ್ಷರವನ್ನು ನಾನಲ್ಲಿ ಯೂಟ್ಯೂಬಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ಹಾಕಿದ್ದೇನೆ ಸ್ನೇಹಿತರೆ. ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ, ಇಷ್ಟೇ ಸ್ನೇಹಿತರೆ.
ಇಲ್ಲಿಯವರೆಗೆ ನಾನು ಮಲ್ಲಿಗೆಯ ಗಿಡದ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೆ. ಎಲ್ಲೂ ನನ್ನ ಮುಖವನ್ನು ನಿಮಗೆ ತೋರಿಸಲಿಲ್ಲ. ನಿಮಗೆ ನಾನು ಯಾರು ಅಂತ ನೋಡಿ ಸಂತೋಷ ಆಗಿರಬಹುದು ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ನನಗಂತೂ ಈ ರೀತಿ ಒಂದು ವಿಡಿಯೋ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಅದನ್ನು 2025ರಲ್ಲಿ ಒಂದು ಎರಡನೇ ದಿನವೇ ನೆರವೇರಿಸಿದ್ದೇನೆ. ನಾನು ಈ ವಿಡಿಯೋವನ್ನು ಜನವರಿ 1ಕ್ಕೆ ಮಾಡಿ ಅದೇ ದಿನ ಪೋಸ್ಟ್ ಮಾಡಬೇಕಂತ ಅಂದ್ಕೊಳ್ತಾ ಇದ್ದೆ. ಬಟ್ ನನಗೆ ನಿನ್ನೆ ಸ್ವಲ್ಪ ಒಂದು ಫಂಕ್ಷನ್ ಇತ್ತು, ಅದು ಫಂಕ್ಷನ್ಗೆ ಹೋಗಲೇಬೇಕಿತ್ತು. ಆ ಫಂಕ್ಷನಿಂದ ಬರುವಾಗ ತುಂಬಾ ಲೇಟ್ ಆಯಿತು, ನನಗೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ನಾನು ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೇನೆ. ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗೆ ನನ್ನ ನಂಬರನ್ನು ನಾನು ಚಾನಲಲ್ಲಿ ಕೊಟ್ಟಿದ್ದೇನೆ, ನನ್ನ ಚಾನಲಲ್ಲಿ, ಅದಕ್ಕೆ ಕಾಲ್ ಮಾಡಬಹುದು ನೀವು. ನಾನು ಫ್ರೀ ಇರುವ ಸಂದರ್ಭದಲ್ಲಿ ಕಾಲನ್ನು ರಿಸೀವ್ ಮಾಡ್ತೇನೆ. ಕೆಲವೊಂದು ಸಂದರ್ಭದಲ್ಲಿ ನನಗೆ ಕಾಲ್ ರಿಸೀವ್ ಮಾಡಲಿಕ್ಕೆ ಆಗೋದಿಲ್ಲ. ಏನಕ್ಕೆ ಅಂತ ಹೇಳಿದರೆ, ಮಧ್ಯಾಹ್ನದವರೆಗೆ ನನಗೆ ಮಲ್ಲಿಗೆ ಕೃಷಿಯ ಏನು ಮಲ್ಲಿಗೆ ಹೂ ಕಟ್ಟೋದು, ಮಲ್ಲಿಗೆನ ಮಾರುಕಟ್ಟೆಗೆ ಕೊಡೋದು, ಅದೇ ಒಂದು ಕೆಲಸ ಆಗ್ತದೆ. ಹಾಗಾಗಿ ನಾನು ಮಧ್ಯಾಹ್ನದವರೆಗೆ ನಾನು ಕಾಲ್ ರಿಸೀವ್ ಮಾಡೋದಿಲ್ಲ. ನಂತರ ನಾನು ಫ್ರೀ ಇರುವ ಸಂದರ್ಭವನ್ನು ನೋಡಿಕೊಂಡು ಮಿಸ್ ಕಾಲ್ ಇದ್ದಂತಹ ನಂಬರ್ಗೆ ನಾನು ರಿಟರ್ನ್ ಕಾಲ್ ಮಾಡ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಒಳ್ಳೆಯದಾಗಲಿ.